Hello friends, welcome back to my channel. So ಇವತ್ತು ನಮ್ಮ ಮನೆ ಕಿಚನ್ ನೈಟ್ ರುಟೀನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಊಟ ಎಲ್ಲ ಮಾಡಿದ ಮೇಲೆ ರಾತ್ರಿ ಮಲಗುವ ಮುಂಚೆ ನಾನು ಕಿಚನಲ್ಲಿ ಏನೇನೆಲ್ಲ ಕೆಲಸ ಮಾಡ್ತೀನಿ, ನಮ್ಮ ಮನೆ ಕಿಚನ್ ಕ್ಲೀನಾಗಿರೋದಕ್ಕೆ ಏನೇನು ಮಾಡ್ತೀನಿ, ನಮ್ಮ ನಿಜವಾಗ್ಲೂ ಹೇಳಬೇಕಂದ್ರೆ ನಮ್ಮ ಕಿಚನಲ್ಲಿ ಒಂದು ಜಿರಳೆ ಕೂಡ ಇರಲ್ಲ. ನಾನು ಏನೇನು ಮಾಡ್ತೀನಿ ಅಂತ ಫುಲ್ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಫಸ್ಟ್ ಏನು ಮಾಡ್ತೀನಿ ಅಂದರೆ ಆ ಪಾತ್ರೆ ಎಲ್ಲ ತೊಳೆದು ಬಿಡ್ತೀನಿ. ಇಡೀ ರಾತ್ರಿ ಆ ಪಾತ್ರೆಗಳನ್ನ ಹಾಗೆ ಬಿಡಬಾರ್ದು. ಆದರೆ ಪಾತ್ರೆಗಳನ್ನ ಕ್ಲೀನ್ ಮಾಡಿಬಿಟ್ಟು ಆ ಸಿಂಕ್ ಕೂಡ ಒಂದು ಸ್ಕ್ರಬ್ಬರ್ ಹಾಕಿ ಚೆನ್ನಾಗಿ ತೊಳಿಬೇಕು. ಸೈಡಲ್ಲೆಲ್ಲ ಗಲೀಜೆಲ್ಲ ಅಂಟ್ಕೊಂಡಿರುತ್ತೆ, ಅದೆಲ್ಲ ಪೂರ್ತಿಯಾಗಿ ನಾವು ಕ್ಲೀನ್ ಮಾಡಬೇಕು. ಆಗ ಜಿರಳೆ ಯಾವುದು ಕೂಡ ನಿಮ್ಮ ನಿಮ್ಮ ಕಿಚನ್ಗೆ ಬರಲ್ಲ. ಮತ್ತು ನೆಕ್ಸ್ಟ್ ಏನು ಮಾಡಬೇಕಂದ್ರೆ ಒಂದು ವೇಸ್ಟ್ ಬಟ್ಟೆ ತಗೊಂಡು ಅದನ್ನು ಚೆನ್ನಾಗಿ ಒದ್ದೆ ಮಾಡಿಬಿಟ್ಟು ನೀವು ಸ್ಟ ನಿಮ್ಮ ಸ್ಟೌವನ್ನು ನೀವು ಕ್ಲೀನ್ ಮಾಡ್ಕೋಬೇಕು. ಸ್ಟವ್ ಅಂದರೆ ಆ ಸ್ಟ್ಯಾಂಡ್ ಇರುತ್ತೆ ನೋಡಿ, ಅದನ್ನು ತೆಗೆದ್ಬಿಟ್ಟು ಈ ಥರ ಒಂದು ಒದ್ದೆ ಬಟ್ಟೆಲಿ ನೀವು ಒರೆಸ್ಕೊಂಡ್ರೆ ಸಾಕು. ತುಂಬ ಗಲೀಜಾಗಿದೆ, ಆ ಗಲೀಜೆಲ್ಲ ತುಂಬ ಗಟ್ಟಿಯಾಗಿದೆ ಅಂದರೆ ಒಂದು ಸ್ಕ್ರಬ್ಬರಲ್ಲಿ ಸ್ವಲ್ಪ ಸೋಪ್ ಹಾಕ್ಕೊಂಡು ಈ ರೀತಿ ಸ್ಕ್ರಬ್ ಮಾಡಿಕೊಂಡು ಅದೇ ಒದ್ದೆ ಬಟ್ಟೆಲಿ ನೀಟಾಗಿ ಒರೆಸ್ಕೋಬೇಕು. ಆಗ ಸೂಪರಾಗಿ ಕ್ಲೀನ್ ಆಗುತ್ತೆ. ತುಂಬ ನೀರು ಹಾಕ್ಕೊಂಡು ಅದು ಇದೆಲ್ಲ ತುಂಬ ಕೆಲಸ ಎಲ್ಲ ಮಾಡೋಕ್ಕೆ ಹೋಗಬೇಡಿ, ಇಷ್ಟು ಮಾಡಿಕೊಂಡ್ರೆ ಸಾಕು, ನೀಟಾಗಿ ಕ್ಲೀನ್ ಆಗುತ್ತೆ. ಮತ್ತು ಆ ಸ್ಟವ್ನ ಸೈಡಲ್ಲಿ ತಳ್ಳಿಬಿಟ್ಟು ಕೆಳಗಡೆ ಕೂಡ ನೀವು ಕ್ಲೀನ್ ಮಾಡಬೇಕು. ಯಾಕಂದರೆ ಕೆಳಗಡೆ ಅನ್ನ ಅದು ಇದೆಲ್ಲ ತುಂಬ ಗಲೀಜು ಬಿದ್ದಿರತ್ತೆ, ಕಸ ಎಲ್ಲ. ಸೊ ಅದೆಲ್ಲ ಕ್ಲೀನ್ ಮಾಡಿಕೊಂಡು ಆ ಸ್ಟವ್ ಹಿಂದ್ಗಡೆ ಕಿಚನ್ ಟೈಲ್ಸ್ ಏನಿದೆ ಅದನ್ನು ಕೂಡ ನೀವು ಒರೆಸ್ಕೋಬೇಕು. ಯಾಕಂದರೆ ಕಿಚನ್ ಟೈಲ್ಸಲ್ಲಿ ಜಿಡ್ಡೆಲ್ಲ ಆಗಿರುತ್ತೆ, ಎಣ್ಣೆ ಜಿಡ್ಡು. ಸೊ ಅದನ್ನೆಲ್ಲ ನೀವು ಡೈಲಿ ಒರೆಸ್ಕೊಂಡ್ರೆ ನಿಮಗೆ ಕೆಲಸ ಕೂಡ ಕಡಿಮೆ ಆಗುತ್ತೆ. ತಿಂಗಳಿಗೆ ಒಂದೇ ಸಲ ಮಾಡುವಾಗ ಜಾಸ್ತಿ ಜಿಡ್ಡಾಗಿರುತ್ತೆ, ಕೆಲಸ ಕೂಡ ನಿಮಗೆ ಜಾಸ್ತಿ ಆಗುತ್ತೆ. ಮತ್ತು ಈ ಸ್ಟವ್ ಮೇಲ್ಗಡೆ ಸ್ಟ್ಯಾಂಡ್ ಇದೆ ನೋಡಿ, ಅದನ್ನು ಕೂಡ ನೀವು ವಾಶ್ ಮಾಡಿಬಿಟ್ಟು ಹಾಕ್ಕೋಬೇಕು. ಆಗ ತುಂಬ ನೀಟಾಗಿರುತ್ತೆ. ನೆಕ್ಸ್ಟ್ ನಾವೇನು ಮಾಡಬೇಕಂದ್ರೆ ಈ ಕಿಚನ್ ಸ್ಲ್ಯಾಬ್ ಇರುತ್ತೆ ನೋಡಿ, ಈ ಖಾರ ಪುಡಿ ಮಸಾಲೆ ಪುಡಿ ಎಲ್ಲ ಇಡುವಂಥ ಸ್ಲ್ಯಾಬ್, ಅಲ್ಲಿ ಕೂಡ ನೀವು ನೀಟಾಗಿ ಒರೆಸ್ಕೋಬೇಕು. ಏನಾದರೂ ಚೆಲ್ಲಿರುತ್ತೆ, ಸೊ ಅದನ್ನು ನಾವು ದಿನ ಒರೆಸ್ಕೋವಾಗ ತುಂಬ ನೀಟಾಗಿರುತ್ತೆ, ಕೆಲಸ ಕೂಡ ಕಡಿಮೆ ಆಗುತ್ತೆ. ಅದಕ್ಕೆ ನಾನು ಹೇಳೋದು. ಮತ್ತು ನೆಕ್ಸ್ಟ್ ನಾವೇನು ಮಾಡಬೇಕಂದ್ರೆ ನಾಳೆ ಬೆಳಿಗ್ಗೆಗೆ ಮತ್ತು ಸಾಂಬಾರಿಗೆಲ್ಲ ಇವತ್ತೇ ನಾವು ರೆಡಿ ಮಾಡಬೇಕು. ತರಕಾರಿ ಏನಾದರೂ ಕಟ್ ಮಾಡೋದಾಗಿರ್ಬೋದು. ನಾಳೆ ನಾನು ಕಡಲೆ ಸಾಂಬಾರು ಮಾಡಬೇಕಂತ ಇದ್ದೀನಿ, ಅದಕ್ಕೆ ಕಡಲೆ ನೀರಿಗೆ ಹಾಕಿ ಇಟ್ಬಿಡ್ತೀನಿ. ಮತ್ತು ನಾಳೆ ಬೆಳಿಗ್ಗೆಗೆ ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ಅಕ್ಕಿ ರೊಟ್ಟಿ ಮಾಡಬೇಕು, ಅದಕ್ಕೆ ಅಕ್ಕಿ ಕೂಡ ನೀರಲ್ಲಿ ಹಾಕಿ ಇಟ್ಬಿಡ್ತೀನಿ. ಚೆನ್ನಾಗಿ ಅದು ಇಡೀ ರಾತ್ರಿ ನೆನೆಯುತ್ತೆ ಅಲ್ವಾ, ಅದಕ್ಕೆ. ಸೊ ಇದನ್ನೆಲ್ಲ ಮಾಡಿಬಿಟ್ಟು ಲಾಸ್ಟಾಗಿ ನಾನು ಏನು ಮಾಡ್ತೀನಿ ಅಂದರೆ, ಈ ಕಿಚನ್ ಸಿಂಕ್ ಇದೆ ನೋಡಿ, ಅದರಲ್ಲಿ ಸ್ವಲ್ಪ ಅಡುಗೆ ಸೋಡಾ ಹಾಕ್ತೀನಿ. ಕಿಚನ್ ಸಿಂಕೆಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಅಡುಗೆ ಸೋಡಾ ಹಾಕಬೇಕು. ಯಾಕೆ ಹಾಕೋದಂದರೆ ಈ ಜಿರಳೆ ಎಲ್ಲ ಜಾಸ್ತಿ ಈ ಸಿಂಕ್ ಕಡೆಯಿಂದಲೇ ಬರೋದು, ಪೈಪಿಂದ. ಸೊ ಅದಕ್ಕೆ ಈ ಥರ ಒಂದು ಸೋಡಾ ಹಾಕಿದರೆ ಸ್ಮೆಲ್ಲು ಬರಲ್ಲ, ಜಿರಳೆ ಕೂಡ ಇರೋದಿಲ್ಲ. ನಿಮ್ಮ ಮನೇಲಿ ಕೂಡ ಟ್ರೈ ಮಾಡಿ. ವಿಡಿಯೋಗೊಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.